ಬೆಂಗಳೂರಿನ ಗೋವಿಂದರಾಜನಗರದ ಕ್ಷೇತ್ರದ ಅಮರ ಜ್ಯೋತಿ ನಗರದ ಎಸ್ಎಲ್ಎನ್ ಪಾರ್ಟಿ ಹಾಲ್ನಲ್ಲಿ ನಡೆದಂತಹ ಶ್ರೀ ತಿರುಮಲ ತಿರುಪತಿ ಪಾದಯಾತ್ರಾ ಸೇವಾ ಕೈಂಕರ್ಯ ಟ್ರಸ್ಟ್ ವತಿಯಿಂದ ಶ್ರೀ ಶ್ರೀನಿವಾಸ ದೇವರಿಗೆ ನಡೆದಂತಹ ಸಂಪ್ರೋಕ್ಷಣಾ ಕಾರ್ಯಕ್ರಮದಲ್ಲಿ ಟಿಟಿಡಿ ಮಂಡಳಿಯ ಸದಸ್ಯರಾದಂತಹ ಶ್ರೀ ನರೇಶ್ ಕುಮಾರ್ ಅವರನ್ನ ಅಭಿನಂದಿಸಲಾಯಿತು. ಈ ಸಮಯದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂತಹ ಶಾಂತರಾಜು, ಉಪಾಧ್ಯಕ್ಷರಾದಂತಹ ವೆಂಕಟಗಿರಿಗೌಡ, ಮೃತ್ಯುಂಜಯ ಹಾಗೂ ಶ್ರೀನಿವಾಸ್ ಮೂರ್ತಿಯವರು ಮತ್ತು ಬಿಜೆಪಿ ಮುಖಂಡರಾದಂತಹ ಜಯದೇವ್ ಸೇರಿದಂತೆ ನೂರಾರು ಪಾದಯಾತ್ರಿಗಳು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ಶ್ರೀನಿವಾಸ ಪ್ರತಿನಿಧಿಯಾಗಿ ನಮ್ಮನ್ನ ಕಳಿಸ್ಕೊಂಡಿದ್ದಾರೆ ಶ್ರೀಮಾನ್ ನರೇಶ್ ಅವರು. ಭೂವೈಕುಂಠದಿಂದ ಇಷ್ಟು ವರ್ಷ 47 ವರ್ಷದಲ್ಲಿ ಕಾಣದೇ ಇರುವಂತಹ ಭಾಗ್ಯನ 48ನೇ ವರ್ಷದಲ್ಲಿ ಅಲ್ಲಿನ ಪ್ರತಿನಿಧಿಯಾಗಿ ಭಗವಂತನ ಸ್ಥಾನದಿಂದ ಪ್ರತಿನಿಧಿಯಾಗಿ ನಮ್ಮ ಜೊತೆ ಬಂದು ಕಾರ್ಯಕ್ರಮ ಸಂಪನ್ನಗೊಳಿಸ್ತಾ ಇದ್ದಾರಲ್ಲ, ನಮ್ಮ ನಿಜವಾಗ್ಲೂ ನಮ್ಮ ಸಮಿತಿ ಪರಮಾತ್ಮನಿಗೆ ನಮ್ಮ ಸಮಿತಿ ಮೇಲೆ ಕರುಣೆ ಬಂದಿದೆ ಅಂತ ಹೇಳಿ ನಾವಾದ್ರೂ ಎಲ್ಲರೂ ಭಾವಿಸ್ಬೋದು. ಆತ್ಮೀಯರೇ, ಶ್ರೀಯುತ ನರೇಶ್ ಅವರು ನಾವು ಮಾತನಾಡ್ತಾ ಇದ್ದೀವಿ.
ಬಂಧುಗಳೇ, ಕಳೆದ 48 ವರ್ಷಗಳಿಂದ ಪರಮಾತ್ಮನ ಸಂಕಲ್ಪ ಅನುಗ್ರಹದಂತೆ ಪಾದಯಾತ್ರೆ ಮೇರು ಶಿಖರದತ್ತ ಹೊರಟಿದೆ. ಮೌಂಟ್ ಎವರೆಸ್ಟ್ ಅನ್ನು ದಾಟಿ ಹೊರಡುವಂತಹ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿ ಕಾಣ್ತಾ ಇದ್ದೇನೆ. ಅವ್ರು ಬರ್ತಾ ಇದ್ರು, ಅವ್ರ ಮಕ್ಕಳು ಬರ್ತಾ ಇದ್ರು. ಈಗ ನಾನು ನೋಡಿದಾಗ ಎರಡನೇ ಜನರೇಷನ್ ನನ್ನ ಮಗನು ಮಾಡ್ದ. ಹಾಗಾಗಿ ನನಗೆ ಮೈಕ್ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.